ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳಿಂದ ಆಯ್ದ, ಅಂದರೆ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನಾಧಾರಿತ ಪ್ರಶ್ನೆಗಳನ್ನು ಒಂದು ಸೀರೀಸ್ನ ನೋಡ್ತಾ ಹೋದ್ವಿ. ಸೊ ಇದರಲ್ಲಿ ಇಂದಿನ ಭಾಗ ನಾಲ್ಕರಲ್ಲಿ ಭೂಗೋಳಶಾಸ್ತ್ರದಲ್ಲಿನ ಕರ್ನಾಟಕದಲ್ಲಿನ ಸಾರಿಗೆ ವ್ಯವಸ್ಥೆ ಮತ್ತು ಕರ್ನಾಟಕದಲ್ಲಿರುವಂತಹ ಖನಿಜ ಸಂಪನ್ಮೂಲಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದು ಅಲ್ಲದೆ ವೀಕ್ಷಕರೇ, ನೀವಿನ್ನೂ ಯಾರು ಇನ್ನ ಈ ಸಮಾಜ ವಿಜ್ಞಾನದ ಭಾಗ ಒಂದು, ಎರಡು, ಮೂರನ್ನು ನೋಡಿಲ್ವೋ ಆ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ನೀವು ಹೋಗಿ ಅಲ್ಲಿ ನೋಡ್ಬೋದು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಈಗ ಭೂಗೋಳದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಕರ್ನಾಟಕದಲ್ಲಿ ಹಾದು ಹೋಗುವ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಎನ್ ಎಚ್ ತರ್ಟೀನ್, ಆಯ್ಕೆ ಬಿ ಎನ್ ಎಚ್ ಫೋರ್, ಆಯ್ಕೆ ಸಿ ಎನ್ ಎಚ್ ಸೆವೆನ್, ಆಯ್ಕೆ D N H sixty six. So ಕರ್ನಾಟಕದಲ್ಲಿ ಹಾದು ಹೋಗುವ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ತರ್ಟೀನ್. ಸೊ ಇದು ಮಂಗಳೂರು, ಮೂಡುಬಿದ್ರೆ, ಕೊಪ್ಪ, ಶಿವಮೊಗ್ಗ, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ವಿಜಯಪುರ ಮಾರ್ಗವಾಗಿ ಸೋಲಾಪುರ ಸೇರುತ್ತೆ. ಸೊ ಇದು ಸರಿಸುಮಾರು ಏಳ್ನೂರ ಹನ್ನೊಂದು ಕಿಲೋಮೀಟರ್ ಇದ್ದು, ಸೊ ಇದು ಕರ್ನಾಟಕದಲ್ಲಿ ಹಾದು ಹೋಗುವಂಥ ಅತಿ ಉದ್ದದ ಹೆದ್ದಾರಿಯಾಗಿದೆ. ಸೊ ಅದರಿಂದ ಆಯ್ಕೆ ಎ ಎನ್ ಎಚ್ ತರ್ಟೀನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದ್ವಿಮುಖ ನಾಲ್ಕು ಪಥ ಮತ್ತು ಆರು ಪಥ ರಸ್ತೆಗಳನ್ನು ಯಾವ ಸರ್ಕಾರವು ನಿರ್ವಹಣೆ ಮಾಡುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ರಾಜ್ಯ ಸರ್ಕಾರ, ಆಯ್ಕೆ ಬಿ ಕೇಂದ್ರ ಸರ್ಕಾರ, ಆಯ್ಕೆ ಸಿ ಸ್ಥಳೀಯ ಸರ್ಕಾರ, ಆಯ್ಕೆ ಡಿ ಆಡಳಿತ ಸರ್ಕಾರ. ಸೊ ಈ ದ್ವಿಮುಖ ನಾಲ್ಕು ಪಥ ಆರು ಪಥ ರಸ್ತೆಗಳನ್ನು ನಿರ್ವಹಣೆ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಆದ್ರಿಂದ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಹೆದ್ದಾರಿಗಳೆಲ್ಲವೂ ಸಹ ಕೇಂದ್ರ ಸರ್ಕಾರದ ಅಧೀನದಲ್ಲಿದ್ದು, ಇವುಗಳ ನಿರ್ವಹಣೆ ಕಾರ್ಯವು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಂದ್ರೆ National Highway Authority of India ಇದಕ್ಕೆ ಸೇರಿದೆ. ಆದ್ದರಿಂದ ಹೆದ್ದಾರಿಗಳ ಎಲ್ಲಾ ನಿರ್ವಹಣೆಯನ್ನ ಕೇಂದ್ರ ಸರ್ಕಾರವೇ ಭರಿಸಲಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕರ್ನಾಟಕದಲ್ಲಿ ಹೆದ್ದಾರಿಗಳೇ ಇಲ್ಲದಂತಹ ಜಿಲ್ಲೆಗಳಾವುವು ಅಂತ ಕೇಳಿದರೆ, ಅಂದ್ರೆ ಯಾವ ಜಿಲ್ಲೆಗಳಲ್ಲಿ ಹೆದ್ದಾರಿಗಳೇ ಇಲ್ಲ ಅನ್ನೋದು. Option A Ballari, option B Raichur, option C Kodagu, option D Ramanagara. So ಇವುಗಳಲ್ಲಿ ಪಠ್ಯಪುಸ್ತಕದಲ್ಲಿ ನೀಡಿದಂತೆ ರಾಯಚೂರು ಮತ್ತು ಕೊಡಗುಗಳಲ್ಲಿ ಯಾವುದೇ ಹೆದ್ದಾರಿಗಳಿಲ್ಲ ಅಂತ ಕೊಟ್ಟಿದ್ದಾರೆ. ಆದರೆ ರಾಯಚೂರಿನಲ್ಲಿ ಹೆದ್ದಾರಿಗಳಿದ್ದಾವೆ, ಆದರೆ ಲೀಸ್ಟ್ ನಂಬರ್ ಆಫ್ ಹೆದ್ದಾರಿಗಳಿದ್ದಾವೆ. ಅಂದ್ರೆ ಕಡಿಮೆ ಸಂಖ್ಯೆಯ ಹೆದ್ದಾರಿಗಳನ್ನ ರಾಯಚೂರು ಹೊಂದಿದ್ದು, ಅತಿ ಹೆಚ್ಚಿನ ಸಂಖ್ಯೆಯ ಹೆದ್ದಾರಿಗಳನ್ನ ತುಮಕೂರು ಒಳಗೊಂಡಿದೆ. ಆದ್ರಿಂದ ಸಾಧ್ಯವಾದಷ್ಟು ಈ ರೀತಿಯ ಪ್ರಶ್ನೆಗಳು ಬಂದ್ರೆ ಕೊಡಗುಗೆ ಟಿಕ್ ಮಾಡಿ. ಇನ್ ಕೇಸ್ ಕೊಡಗು ಆಪ್ಷನ್ಸ್ ಅಲ್ಲಿ ಇಲ್ಲ ಅಂತಂದ್ರೆ ರಾಯಚೂರಿನ ಟಿಕ್ ಮಾಡಿ. ಪಠ್ಯಪುಸ್ತಕದಲ್ಲಿ ಏನ್ ನೀಡಿದ್ದಾರೆ ಅಂತಂದ್ರೆ, ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ಸಾವಿರದ ನಾನೂರ ತೊಂಬತ್ತೊಂದು ಕಿಲೋಮೀಟರ್ ಉದ್ದದ ಹೆದ್ದಾರಿಗಳಿದ್ದು, ಅದರಲ್ಲಿ ರಾಯಚೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳೇ ಇಲ್ಲ ಅಂತ ಕೊಟ್ಟಿದ್ದಾರೆ. ಆದ್ರೆ ರಾಯಚೂರಿನಲ್ಲಿ ಕಡಿಮೆ ಸಂಖ್ಯೆಯ ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗುತ್ತವೆ. ಸೊ ಮುಂದಿನ ಪ್ರಶ್ನೆ, ಅತಿ ಉದ್ದದ ರಾಜ್ಯ ಹೆದ್ದಾರಿ ಹೊಂದಿರುವ ಜಿಲ್ಲೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಬೆಳಗಾವಿ, ಆಯ್ಕೆ ಬಿ ಮೈಸೂರು, ಆಯ್ಕೆ ಸಿ ಕೊಡಗು, ಆಯ್ಕೆ ಡಿ ಬೆಂಗಳೂರು. ಅಂದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಉದ್ದದ ಸ್ಟೇಟ್ ಹೈವೇನ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ಕೊಟ್ಟಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಬೆಳಗಾವಿ. ಸೊ ಬೆಳಗಾವಿ ಜಿಲ್ಲೆ ಅತಿ ಉದ್ದದ ರಾಜ್ಯದ ಹೆದ್ದಾರಿಯನ್ನು ಹೊಂದಿರುವ ಜಿಲ್ಲೆಯಾಗಿದ್ದು, ಬೆಂಗಳೂರು ಅತಿ ಕಡಿಮೆ ಉದ್ದದ ರಾಜ್ಯದ ಹೆದ್ದಾರಿಗಳನ್ನು ಹೊಂದಿರುವಂತಹ ಜಿಲ್ಲೆಯಾಗಿದೆ. ಸೊ ಅದರಿಂದ ಆಪ್ಷನ್ ಎ ಬೆಳಗಾವಿ ಇದಕ್ಕೆ ಸರಿಯಾದ ಉತ್ತರ ಆಗಿದ್ದು. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲು ಸಂಚಾರವಾದದ್ದು ಯಾವ ವರ್ಷದಲ್ಲಿ ಅಂತ ಕೇಳಿದರೆ, ಆಯ್ಕೆ ಎ ಸಾವಿರದ ಒಂಬೈನೂರು, ಆಯ್ಕೆ ಬಿ ಸಾವಿರದ ಒಂಬೈನೂರ ನಲವತ್ತೆಂಟು, ಆಯ್ಕೆ ಸಿ ಸಾವಿರದ ಎಂಟುನೂರ ಅರವತ್ತು, ಆಯ್ಕೆ ಡಿ ಸಾವಿರದ ಎಂಟುನೂರ ಅರವತ್ನಾಲ್ಕು. ಸೊ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲ್ವೆ ಸಂಚಾರ ಆದದ್ದು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ. ಈ ರೈಲು ಬೆಂಗಳೂರು ಮತ್ತು ಮದ್ರಾಸು ಅಂತಂದರೆ ಈಗಿನ ಚೆನ್ನೈ ನಗರಗಳ ನಡುವೆ ನಿರ್ಮಿಸಲಾಯಿತು. ಸೊ ಆದ್ದರಿಂದ ಆಪ್ಷನ್ ಡಿ ಸಾವಿರದ ಎಂಟುನೂರ ಅರವತ್ನಾಲ್ಕು ಎಂಬುದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲ್ವೆ ಸಂಚಾರವಾದಂತಹ ವರ್ಷ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವುದೇ ರೈಲು ಮಾರ್ಗವನ್ನು ಹೊಂದಿರದ ಜಿಲ್ಲೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಉತ್ತರ ಕನ್ನಡ, ಆಯ್ಕೆ ಬಿ ದಕ್ಷಿಣ ಕನ್ನಡ, ಆಯ್ಕೆ ಸಿ ಕೊಡಗು, ಆಯ್ಕೆ ಡಿ ಹಾಸನ. ಸೊ ಕರ್ನಾಟಕದಲ್ಲಿ ಯಾವುದೇ ರೈಲು ಮಾರ್ಗವನ್ನು ಹೊಂದಿರದ ಜಿಲ್ಲೆ ಕೊಡಗು. ಸೊ ಕೊಡಗು ಜಿಲ್ಲೆಯಲ್ಲಿ ಯಾವುದೇ ರೈಲು ಮಾರ್ಗಗಳು ಇರುವುದಿಲ್ಲ. ಮುಂದಿನ ಪ್ರಶ್ನೆ, ನಮ್ಮ ಮೆಟ್ರೋ ರೈಲ್ವೆ ಯೋಜನೆ ಅಂದರೆ ನಮ್ಮ ಮೆಟ್ರೋ ನಗರದ ರೈಲ್ವೆ ಯೋಜನೆ ಕರ್ನಾಟಕದ ಯಾವ ನಗರದಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಬೆಂಗಳೂರು, ಆಯ್ಕೆ ಬಿ ಬೆಳಗಾವಿ, ಆಯ್ಕೆ ಸಿ ಹುಬ್ಬಳ್ಳಿ, ಆಯ್ಕೆ ಡಿ ಮೈಸೂರು. ಸೊ ನಮ್ಮ ಮೆಟ್ರೋ ಇರುವುದು ಬೆಂಗಳೂರಿನಲ್ಲಿ, ಆದ್ದರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದ್ದು. ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೊಟ್ಟ ಮೊದಲ ಮೆಟ್ರೋ ರೈಲು ಬೆಂಗಳೂರು ನಗರದ ಬೈಯಪ್ಪನಹಳ್ಳಿಯಿಂದ ಎಂ ಜಿ ರಸ್ತೆಯವರೆಗೆ ಪ್ರಾರಂಭಿಸಿತು. ಆದ್ದರಿಂದ ಆಯ್ಕೆ ಎ ಬೆಂಗಳೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲ ವಿಮಾನಯಾನ ಎಷ್ಟರಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದರೆ, ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ನಾಲ್ಕು, ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತಾರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತ ಮೂರು. ಸೊ ಕರ್ನಾಟಕದಲ್ಲಿ ಮೊದಲ ವಿಮಾನ ಪ್ರಾರಂಭವಾದದ್ದು ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ. ನಮ್ಮ ಕರ್ನಾಟಕದಲ್ಲಿ ಮೊದಲ ವಿಮಾನಯಾನವನ್ನು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬೆಂಗಳೂರು ಹೈದರಾಬಾದ್ ನಡುವೆ ಡೆಕ್ಕನ್ ಏರ್ವೇಸ್ ಎಂಬ ಕಂಪನಿ ಪ್ರಾರಂಭಿಸುತ್ತೆ. ಆದ್ರಿಂದ ಸಾವಿರದ ಒಂಬೈನೂರ ನಲವತ್ತಾರು ಕರ್ನಾಟಕದಲ್ಲಿ ಮೊದಲ ವಿಮಾನಯಾನ ಪ್ರಾರಂಭವಾದ ವರ್ಷವಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣವಿರುವುದು ಯಾವ ನಗರದಲ್ಲಿ ಅಂತ ಕೇಳಿದರೆ, ಆಯ್ಕೆ ಎ ಬೆಂಗಳೂರು, ಆಯ್ಕೆ ಬಿ ಮೈಸೂರು, ಆಯ್ಕೆ ಸಿ ನಾಗಪುರ, ಆಯ್ಕೆ ಡಿ ದೆಹಲಿ. ಸೊ ಭಾರತದ ಮೊದಲು ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣವಿರುವುದು ಬೆಂಗಳೂರಿನಲ್ಲಿ. ಆದ್ದರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರವಾಗಿದ್ದು, ಬೆಂಗಳೂರಿನ ದೇವನಹಳ್ಳಿ ವಿಮಾನ ನಿಲ್ದಾಣ ಭಾರತದ ಮೊದಲ ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣವಾಗಿದೆ. ಅಂದರೆ India's first green field airport ಇದಾಗಿದೆ. ಆದ್ರಿಂದ ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣ ಇರುವುದು ಯಾವ ನಗರದಲ್ಲಿ ಅಂತಂದ್ರೆ ಅದಕ್ಕೆ ಬೆಂಗಳೂರು ಸರಿಯಾದ ಉತ್ತರ. ಸೊ ವೀಕ್ಷಕರೇ, ಇದಿಷ್ಟು ನಮ್ಮ ಕರ್ನಾಟಕದ ಸಾರಿಗೆ ವ್ಯವಸ್ಥೆಯಲ್ಲಿರುವಂತಹ ಪ್ರಮುಖ ಪ್ರಶ್ನೆಗಳಾಗಿವೆ. ಈಗ ಕರ್ನಾಟಕದಲ್ಲಿರುವಂತಹ ಖನಿಜ ಸಂಪನ್ಮೂಲಗಳ ಬಗ್ಗೆ ಆಧಾರಿತವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭಾರತದಲ್ಲಿ ಕಬ್ಬಿಣದ ಅದಿರಿನ ಉತ್ಪಾದನೆಯಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಎರಡನೇ ಸ್ಥಾನ, ಆಯ್ಕೆ ಬಿ ಮೂರನೇ ಸ್ಥಾನ, ಆಯ್ಕೆ ಸಿ ಒಂದನೇ ಸ್ಥಾನ, ಆಯ್ಕೆ ಡಿ ಐದನೇ ಸ್ಥಾನ. ಸೊ ಭಾರತ ಕಬ್ಬಿಣದ ಅದಿರಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸೊ ಕರ್ನಾಟಕದಲ್ಲಿ ಒಟ್ಟು ಎಪ್ಪತ್ತೈದು ಕಬ್ಬಿಣದ ಗಣಿಗಳಿವೆ. ಆದರೆ ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣ ಉತ್ಪಾದನೆ ಮಾಡುವುದು ಒಡಿಸ್ಸಾದಲ್ಲಿ. ಆದರೆ ಒಂದು ನೆನಪಿರಲಿ, ಅತಿ ಹೆಚ್ಚು ಕಬ್ಬಿಣದ ನಿಕ್ಷೇಪ ಇರುವುದು ಕರ್ನಾಟಕದಲ್ಲಿ. ಇಡೀ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಕಬ್ಬಿಣದ ನಿಕ್ಷೇಪವನ್ನು ಹೊಂದಿರುವುದು ನಮ್ಮ ಕರ್ನಾಟಕದಲ್ಲಿ. ಸೊ ಅದರಿಂದ ಕರ್ನಾಟಕವು ಕಬ್ಬಿಣವನ್ನು ತಯಾರಿಸುವುದರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಜಿಲ್ಲೆಯು ಅಪಾರ ಕಬ್ಬಿಣದ ನಿಕ್ಷೇಪವನ್ನು ಹೊಂದಿದೆ ಅಂತ ಕೇಳಿದರೆ, ಆಯ್ಕೆ ಎ ರಾಯಚೂರು, ಆಯ್ಕೆ ಬಿ ಬಳ್ಳಾರಿ, ಆಯ್ಕೆ ಸಿ ಕೋಲಾರ, ಆಯ್ಕೆ ಡಿ ಮೈಸೂರು.
ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬಿಣದ ನಿಕ್ಷೇಪವನ್ನು ಹೊಂದಿರುವಂಥ ಜಿಲ್ಲೆ ಬಳ್ಳಾರಿಯಾಗಿದೆ. ಬಳ್ಳಾರಿಯಲ್ಲಿ ಸರಿಸುಮಾರು ಎಂಟು ಕಬ್ಬಿಣದ ಅದಿರಿನ ಗಣಿಗಳಿದ್ದು ಹಾಗೂ ಒಂದು ಕಬ್ಬಿಣದ ಕಾರ್ಖಾನೆ ಇದೆ. ಮುಂದಿನ ಪ್ರಶ್ನೆ, ಬಹುಪಯೋಗಿ ಖನಿಜ ಎಂದು ಯಾವ ಖನಿಜವನ್ನು ಕರೆಯುತ್ತಾರೆ ಅಂತ ಕೇಳಿದರೆ ಆಯ್ಕೆ ಎ ಚಿನ್ನ, ಆಯ್ಕೆ ಬಿ ಬೆಳ್ಳಿ, ಆಯ್ಕೆ ಸಿ ಮ್ಯಾಂಗನೀಸ್, ಆಯ್ಕೆ ಡಿ ತಾಮ್ರ. ಅಂದರೆ ಇಲ್ಲಿ ಆಯ್ಕೆಗಳಲ್ಲಿ ಕೊಟ್ಟಿರುವಂಥ ಖನಿಜಗಳಲ್ಲಿ ಯಾವುದೋ ಒಂದು ಖನಿಜವು ಬಹುಪಯೋಗಿ ಅಂದರೆ ಬೇರೆ ಬೇರೆ ವಸ್ತುಗಳನ್ನು ತಯಾರಿಸೋದಕ್ಕಾಗಿರಲಿ ಬೇರೆ ಬೇರೆ ಕೆಲಸಗಳಲ್ಲಿ ಬಳಸ್ತಾರೆ, ಯಾವುದು ಆ ಖನಿಜ ಅಂತ ಕೇಳಿರೋದು. ಇದಕ್ಕೆ ಸರಿಯಾದ ಉತ್ತರ ಮ್ಯಾಂಗನೀಸ್. ಸೊ ಈ ಮ್ಯಾಂಗನೀಸನ್ನು ರಾಸಾಯನಿಕ ವಿದ್ಯುತ್ ಕೈಗಾರಿಕೆ, ರಾಸಾಯನಿಕ ಗೊಬ್ಬರ, ಕ್ಯಾಲಿಕೋ ಪ್ರಿಂಟಿಂಗ್, ಬಣ್ಣಗಳನ್ನು ತಯಾರಿಕೆಯಲ್ಲಿ ಬಳಸ್ತಾರೆ. ಆದ್ದರಿಂದ ಇದನ್ನು ಬಹುಪಯೋಗಿ ಖನಿಜ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಕುದುರೆಮುಖದಲ್ಲಿ ಯಾವ ಅದಿರು ದೊರೆಯುತ್ತದೆ ಅಂತ ಕೇಳಿದರೆ ಆಯ್ಕೆ ಎ ಚಿನ್ನ, ಆಯ್ಕೆ ಬಿ ಕಬ್ಬಿಣ, ಆಯ್ಕೆ ಸಿ ಅಲ್ಯೂಮಿನಿಯಂ, ಆಯ್ಕೆ ಡಿ ಬೆಳ್ಳಿ. ಸೊ ಕುದುರೆಮುಖದಲ್ಲಿ ಅತಿ ಹೆಚ್ಚಾಗಿ ದೊರೆಯುವುದು ಕಬ್ಬಿಣ, ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಾಕ್ಸೈಟ್ ಅದಿರಿನಿಂದ ಯಾವ ಲೋಹವನ್ನು ಅಧಿಕವಾಗಿ ಉತ್ಪಾದಿಸುವರು ಅಂತ ಕೇಳಿದರೆ ಆಯ್ಕೆ ಎ ಕಬ್ಬಿಣ, ಆಯ್ಕೆ ಬಿ ತಾಮ್ರ, ಆಯ್ಕೆ ಸಿ ಅಲ್ಯೂಮಿನಿಯಂ, ಆಯ್ಕೆ ಡಿ ಬೆಳ್ಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಅಲ್ಯೂಮಿನಿಯಂ. ಬಾಕ್ಸೈಟ್ನಿಂದ ಅತಿ ಹೆಚ್ಚಾಗಿ ಅಲ್ಯೂಮಿನಿಯಂ ಲೋಹವನ್ನು ತಯಾರಿಸ್ತಾರೆ. ಸೊ ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದು ಸುಲಭವಾದ ಪ್ರಶ್ನೆಯಾಗಿದ್ದು ಈ ಕೆಳಗಿನವುಗಳಲ್ಲಿ ಹಳದಿ ಲೋಹ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಬೆಳ್ಳಿ, ಆಯ್ಕೆ ಬಿ ತಾಮ್ರ, ಆಯ್ಕೆ ಸಿ ಬಾಕ್ಸೈಟ್, ಆಯ್ಕೆ ಡಿ ಬಂಗಾರ. ಸೊ ಇವುಗಳಲ್ಲಿ ಹಳದಿ ಲೋಹ ಯಾವುದು ಅಂತಂದರೆ ಆಪ್ಷನ್ ಡಿ ಬಂಗಾರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಚಿನ್ನದ ತಯಾರಿಕೆಯಲ್ಲಿ ಕರ್ನಾಟಕವು ಎಷ್ಟನೇ ಸ್ಥಾನ ಪಡೆದಿದೆ ಅಂತ ಕೇಳಿದರೆ ಆಯ್ಕೆ ಎ ಒಂದನೇ ಸ್ಥಾನ, ಆಯ್ಕೆ ಬಿ ಎರಡನೇ ಸ್ಥಾನ, ಆಯ್ಕೆ ಸಿ ನಾಲ್ಕನೇ ಸ್ಥಾನ, ಆಯ್ಕೆ ಡಿ ಮೂರನೇ ಸ್ಥಾನ. ಸೊ ಚಿನ್ನದ ತಯಾರಿಕೆಯಲ್ಲಿ ಇಡೀ ಭಾರತದಲ್ಲಿ ಕರ್ನಾಟಕವು ಮೊದಲ ಸ್ಥಾನವನ್ನು ಪಡೆದುಕೊಂಡಿದ್ದು, ನಮ್ಮ ಕರ್ನಾಟಕವು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಚಿನ್ನವನ್ನು ಭಾರತಕ್ಕೆ ಕೊಡುಗೆಯಾಗಿ ನೀಡುತ್ತಿದೆ. ಸೊ ಮುಂದಿನ ಪ್ರಶ್ನೆ, ಪ್ರಸ್ತುತ ಭಾರತದ ಅತಿ ದೊಡ್ಡ ಚಿನ್ನದ ಗಣಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಕೆ ಜಿ ಎಫ್, ಆಯ್ಕೆ ಬಿ ಹಟ್ಟಿ ಗಣಿ, ಆಯ್ಕೆ ಸಿ ಸಂಡೂರು ಗಣಿ, ಆಯ್ಕೆ ಡಿ ಮಡಿಕೇರಿ. ಸೊ ಪ್ರಸ್ತುತದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ಚಿನ್ನದ ಗಣಿ ಯಾವುದು ಅಂತಂದ್ರೆ ರಾಯಚೂರಿನಲ್ಲಿರುವಂತಹ ಹಟ್ಟಿ ಚಿನ್ನದ ಗಣಿ. ಸೊ ಭಾರತದ ಅತಿ ದೊಡ್ಡ ಚಿನ್ನದ ಗಣಿ ರಾಯಚೂರಿನ ಹಟ್ಟಿಯಲ್ಲಿದ್ದು ಹೆಚ್ಚಿನ ಚಿನ್ನವನ್ನ ಕರ್ನಾಟಕದ ಗಣಿಗಳಿಂದಲೇ ಪಡೆಯೋದ್ರಿಂದ ಕರ್ನಾಟಕವನ್ನ ಚಿನ್ನದ ನಾಡು ಅಂತ ಸಹ ಕರೀತಾರೆ. ಸೊ ಮುಂದಿನ ಪ್ರಶ್ನೆ ಹಾಗೂ ಇಂದಿನ ಕೊನೆಯ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ನಗರವನ್ನ ಕರೆಯುತ್ತಾರೆ ಅಂತ ಕೇಳಿದರೆ ಸೊ ಇದೊಂದು ಅತ್ಯಂತ ಸುಲಭವಾದ ಪ್ರಶ್ನೆಯಾಗಿದ್ದು ವೀಕ್ಷಕರೇ ಈ ಉತ್ತರವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ವೀಕ್ಷಕರೇ, ಇದಿಷ್ಟು ನಮ್ಮ ಕರ್ನಾಟಕದಲ್ಲಿನ ರಸ್ತೆ ಸಂಪರ್ಕಗಳು ಹಾಗೆ ಖನಿಜ ಸಂಪನ್ಮೂಲಗಳ ಮಾಹಿತಿಯಾಗಿದ್ದು ವೀಕ್ಷಕರೇ ಈ ಮಾಹಿತಿಯು ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇದಿಷ್ಟು ಭಾಗ ನಾಲ್ಕಾಗಿದ್ದು ನನ್ನ ಮುಂದಿನ ವಿಡಿಯೋದಲ್ಲಿ ಅಂದರೆ ಭಾಗ ಐದರಲ್ಲಿ ಇನ್ನಷ್ಟು ಪಠ್ಯಪುಸ್ತಕಗಳಿಂದ ಆಯ್ದ ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನ ಮತ್ತು ರಾಜ್ಯಶಾಸ್ತ್ರ ಆಧಾರಿತ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ಅಂತ ತಿಳಿತಾ ವೀಕ್ಷಕರೇ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.